ಮಹಮದಿಯಾ ಆಂಗ್ಲ ಪ್ರೌಢಶಾಲಾ ಕಟ್ಟಡಕ್ಕೆ ಶಂಕುಸ್ಥಾಪನೆ, ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್, ಗಣ್ಯರು ಭಾಗಿ. ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಸಿವಿವಿ ಕ್ಯಾಂಪಸ್ ಹತ್ತಿರ ಹಿಲಾಲ್ ಎಜುಕೇಷನಲ್ ಸೊಸೈಟಿಯ ಮಹಮದಿಯಾ ಆಂಗ್ಲ ಪ್ರೌಢಶಾಲೆ ಬಿ ಬ್ಲಾಕ್ ಕಟ್ಟಡಕ್ಕೆ ಇಂದು ರಾಜ್ಯ ಹಾಗೂ ಸ್ಥಳೀಯ ಗಣ್ಯರ ಸಮ್ಮುಖದಲ್ಲಿ ಗುದ್ದಲಿ ಪೂಜೆ ನೆರವೇರಿತು. ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ವಿಶೇಷ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿ, ಹಿಲಾಲ್ ಎಜುಕೇಷನಲ್ ಸಂಸ್ಥೆ ಶಾಲೆಯ ಹೊಸ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಿರುವುದು ಶ್ಲಾಘನೀಯ. ಇದು ಶೈಕ್ಷಣಿಕ ಬೆಳವಣಿಗೆಯತ್ತ ಒಂದು ಹೊಸ ಅಧ್ಯಾಯ. ಕಳೆದ ವರ್ಷ ಶಾಲೆಯ ಕಟ್ಟಡಕ್ಕೆ ಶಂಕುಸ್ಥಾಪನೆ ನಡೆದಿದ್ದು, ಇಂದು ಬಿ ಬ್ಲಾಕ್ ಕಟ್ಟಡದ ಕಾರ್ಯಾರಂಭವಾಗುತ್ತಿದೆ. ಸಂಸ್ಥೆಯು ಶೈಕ್ಷಣಿಕ ಅಭಿವೃದ್ಧಿಗೆ ಬದ್ಧವಾಗಿದೆ ಅಂತ ಪ್ರಶಂಸಿಸಿದ ಅವರು, ಸಂಸ್ಥೆಯು ವಿಶಾಲವಾದ ಜಾಗದಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ನಿರ್ಮಾಣಕ್ಕೆ ಮುಂದಾದರೆ ಆರ್ಥಿಕ ಸದೃಢತೆ ಸಾಧ್ಯ. ಬರುವ ಆದಾಯವನ್ನು ಶಿಕ್ಷಣ ಮತ್ತು ಸೌಲಭ್ಯಗಳ ಅಭಿವೃದ್ಧಿಗೆ ಬಳಸಿದರೆ ದೀರ್ಘಕಾಲೀನ ಬೆಳವಣಿಗೆ ಸಾಧ್ಯ. ನಿಷ್ಠೆ ಮತ್ತು ಪ್ರಾಮಾಣಿಕತೆ ಇದ್ದಲ್ಲಿ ದಾರಿಗಳು ತಾನಾಗಿಯೇ ತೆರೆದುಕೊಳ್ತವೆ. ಯೋಚನೆ ದೊಡ್ಡದಾಗಿರಬೇಕು, ಆಗ ಫಲವೂ ದೊಡ್ಡದಾಗ್ತದೆ. ಹಿಲಾಲ್ ಎಜುಕೇಷನಲ್ ಸೊಸೈಟಿಯು ತನ್ನ ಯೋಜನೆಗಳನ್ನು ಇನ್ನಷ್ಟು ವಿಸ್ತರಿಸಬೇಕು. ಸಂಸ್ಥೆ ಉನ್ನತ ಶಿಖರಕ್ಕೆ ಏರಲಿ, ನಮ್ಮ ಸಂಪೂರ್ಣ ಸಹಕಾರ ಸದಾ ಇರುತ್ತದೆ ಅಂತ ಹೇಳಿದರು.
ದಿವಸ ಹಿಲಾಲ್ ಎಜುಕೇಶನ್ ಸೊಸೈಟಿ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೇವೆ. ಇದು ಒಂದು ಚಿಕ್ಕಬಳ್ಳಾಪುರ ನಗರದಲ್ಲಿ ಕೇಂದ್ರ ಜಾಗದಲ್ಲಿ ಈ ಜಾಗ ಒಂದಿರೋದು. ಇಲ್ಲಿ ಒಂದು ಪ್ರಾರಂಭ ಮಾಡಿದ್ದಾರೆ. ಇನ್ನೊಂದು 12 ರೂಮ್ ಕಟ್ಟಲಿಕ್ಕೆ ಇವತ್ತಿನ ದಿವಸ ಗುದ್ಲಿ ಪೂಜೆಯನ್ನು ಸಹ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅವರು. ಹಿಲಾಲ್ ಎಜುಕೇಶನ್ ಸೊಸೈಟಿ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ, ನಮಗೆಲ್ಲ ಕರೆಸಿ ಮಾತನಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸಿ ಇಚ್ಛೆಪಡ್ತೇನೆ. ಸರ್ಕಾರದ ವತಿಯಿಂದ ಸಾಕಷ್ಟು ಇವತ್ತಿನ ದಿವಸ ಕಾರ್ಯಕ್ರಮಗಳು ಅಲ್ಪಸಂಖ್ಯಾತರಿಗೆ, ಅದು ಮೌಲಾನಾ ಅಬುಲ್ ಕಲಾಂ ಆಜಾದ್ ಸ್ಕೂಲ್ ಆಗಿರ್ಬೋದು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಪಬ್ಲಿಕ್ ಸ್ಕೂಲು, ಮತ್ತು ನಮ್ಮ ಇವರು ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್ಸು, ಇನ್ನೊಂದು ಸರ್ಕಾರಿ ಉರ್ದು ಶಾಲೆಗಳು, ಒಂದು 100 ಶಾಲೆಗಳು ಮೈನಾರಿಟೀಸ್ ಡಿಪಾರ್ಟ್ಮೆಂಟ್ ತಗೊಂಡು ನಡೆಸಬೇಕು ಅಂತೇಳಿ ಎಲ್ಲ ತೀರ್ಮಾನ ಆಗಿದೆ. ಸಾಕಷ್ಟು ಒಂದು ಉತ್ತೇಜನ ಈ ಶಿಕ್ಷಣ ಕ್ಷೇತ್ರದಲ್ಲಿ ಕೊಡಲಿಕ್ಕೆ ಸರ್ಕಾರ ಯೋಚನೆ ಮಾಡಿದೆ. ಆ ಧಾಟಿಯಲ್ಲಿ ನಡೀತಾ ಇದೆ. ಅದೇ ಹೆಚ್ಚಾಗಿ ಈಗ ನಾವು ನೋಡಿದಾಗ ಪ್ರತಿ ವರ್ಷ ನಾವು ತೆಗೆದು ನೋಡಿದ ಮೇಲೆ ಹೆಚ್ಚಾಗಿ ಹೋಗ್ತಾನೆ ಇದೆ. ಶಿಕ್ಷಣ ಲಿಟ್ರಸಿ ಲೆವೆಲ್ ಹೆಚ್ಚಳ ಹೆಚ್ಚಳ ಆಗ್ತಾ ಇದೆ. ಇನ್ನೂ ಹೆಚ್ಚಾಗಿ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ.
ರಾಮಯ್ಯ ಕಾಲೇಜಿನ ಸಲಹೆಗಾರ ರಕ್ಷಾರಾಮಯ್ಯ ಮಾತನಾಡಿ, ಜೀವನದಲ್ಲಿ ಪ್ರಗತಿ ಸಾಧಿಸಲು ಶಿಕ್ಷಣವೇ ಮುಖ್ಯ ಆಧಾರ. ಶಿಕ್ಷಣ ಪಡೆದ ಸಮಾಜವೇ ಆರೋಗ್ಯಕರ ಹಾಗೂ ಸುವ್ಯವಸ್ಥಿತ ಸಮಾಜ ನಿರ್ಮಾಣ ಮಾಡಬಲ್ಲದು. ಆದ್ದರಿಂದ ಯಾರೂ ಶಿಕ್ಷಣದಿಂದ ವಂಚಿತರಾಗಬಾರದು. ನಮ್ಮ ಗುರಿ ಸಾಕ್ಷರತಾ ಪ್ರಮಾಣವನ್ನು 100%ಕ್ಕೆ ತಲುಪಿಸುವುದಾಗಿರಬೇಕು ಎಂದ ಅವರು, ಹಿಲಾಲ್ ಎಜುಕೇಷನಲ್ ಸೊಸೈಟಿಯು ಈಗಿನ ಶಿಕ್ಷಣ ಸೇವೆಗಳ ಚಿಕ್ಕಬಳ್ಳಾಪುರಕ್ಕೆ ಸೀಮಿತಗೊಳಿಸದೆ ಮುಂದಿನ ದಿನಗಳಲ್ಲಿ ಸಂಸ್ಥೆಯು ಸೇವೆಯನ್ನು ಇನ್ನಷ್ಟು ವಿಸ್ತರಿಸಿ ಹೆಚ್ಚಿನ ವಿದ್ಯಾರ್ಥಿಗಳು ಪ್ರಯೋಜನ ಪಡೆಯುವಂತಾಗಲಿ ಅಂತ ಶುಭ ಹಾರೈಸಿದರು.
ಅಲ್ಲ, ಫಸ್ಟ್ ದೊಡ್ಡಬಳ್ಳಾಪುರ ಯಲಹಂಕ ಅಲ್ಲಿ ಶಾಸಕರು ಇಲ್ಲ.
ಅಲ್ಲಿ ಎಲ್ಲಿ ಶಾಸಕರಿಲ್ಲ ಅಲ್ಲೆಲ್ಲಿ ಕಾರ್ಯಕ್ರಮಗಳು ಮಾಡ್ಕೊಂಡು, ಇಲ್ಲಿ ಶಾಸಕರಿದ್ದಾರೆ, ಬಹಳಷ್ಟು ಕಾರ್ಯಕ್ರಮಗಳು ಮಾಡ್ತಾರೆ.
और जैसा कि ध्यान से बरकत तो हम लोग भी तो इसकी वजह से तमाम से गुजारिश है, जो जो रकम भी थी हमारे स्कूल में ये हमारे खुशनसीबी मेहनत करने का एक अल्लाह तबारक ताला हमें मौका दिया।
ಸೊ ನಾವು ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರೋದು. ಯಾವುದೇ ಕಾರ್ಯಕ್ರಮ, ಇವತ್ತು ಕಾರ್ಯಕ್ರಮ ಕರೆದಿದ್ರು ಕಾರ್ಯಕ್ರಮಕ್ಕೆ ಬರ್ತೀವಿ. ನಾನು ಹೇಳಿದೆ, ಯಾವುದೇ ಕಾರ್ಯಕ್ರಮ ಇದೆಯೋ, ಅಥವಾ ನಮ್ಗೆ ನಾವು ಯೂತ್ ಕಾಂಗ್ರೆಸ್ ಕಾರ್ಯಕ್ರಮ ಇದೆಯೋ ಅದಕ್ಕೆ ಬಂದೇ ಹೋಗ್ತೀವಿ. ಚಿಕ್ಕಬಳ್ಳಾಪುರ ಜನ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಟ್ಟಿರುವಂತ ಒಂದು ಜನ.
ये अल्लाह का बहुत बड़ा करम हमारे ऊपर है। ये नहीं कि क्या हमारी हैसियत हो सकती है कि ऐसे बच्चों को हमें पढ़ाने की एक क्या वो एक मौका देता अल्लाह तबारक ताला।
ಅದಕ್ಕೆ ಏನೇ ಕಾರ್ಯಕ್ರಮ ಇದ್ರು ನಾವು ಚಿಕ್ಕಬಳ್ಳಾಪುರ ಜನತೆಗೆ ಯಾವುದೇ ಒಂದು ಟೈಮ್ನಲ್ಲಿ ಇದ್ರು ಕಾರ್ಯಕ್ರಮಗಳು ಮಾಡಿ ಅವ್ರ ಕೆಲಸ ಮುಗಿಸುವಂತ ಒಂದು ಕೆಲಸ ನಾವು ಮಾಡ್ಕೊಡ್ತೀವಿ.
तो हमारी अच्छा जो और अल्लाह तबारक ताला मोहम्मद स्कूल को एक दुनिया में अच्छी मशहूर एक हाई स्कूल बना देगा और अल्लाह तबारक इसका
ಇವಾಗ ಶಾಸಕರು ಅವ್ರದ್ದೇ ಒಂದು ಬಿಹೇವಿಯರು, ಅವ್ರದೇ ಒಂದು ಭಾಷೆ, ಅವ್ರದೇ ಒಂದು ಶೈಲಿ ಇರುತ್ತೆ. ಅದಕ್ಕೆ ನಾವು ಹೇಳಿದಾಗೆ ದೊಡ್ಡಬಳ್ಳಾಪುರ, ನೆಲಮಂಗಲ, ಸಾರಿ ದೊಡ್ಡಬಳ್ಳಾಪುರ, ಯಲಹಂಕ ಅಲ್ಲಿ ಕಾರ್ಯಕ್ರಮಗಳು ಇಲ್ದಿರ, ಶಾಸಕರು ಇಲ್ದಿರ ಕಡೆ ನಾವು ಕೆಲಸ ಮಾಡ್ಕೊಂಡು ಪಕ್ಷನ BLA BLO level ಇಂದ ಕಟ್ಬೇಕು.
ऐसा यूनिवर्सिटी बन जाए और जैसा दूसरे यूनिवर्सिटी में अच्छे रहते हैं, पेपर में से पढ़ते रहते हैं, ये यूनिवर्सिटी में ऐसा पढ़ेंगे ऐसा पढ़ेंगे बोलकर हमारा भी एक कोशिश है कि हमें भी सरकार के नाम पर जो मोहम्मदिया स्कूल है सो उसका रोशन अल्लाह तबारक ताला बनाने वाला है, बस हमें कोशिश करनी है।
ಬರೀ ಇದನ್ ಮಾಡ್ಕೊಂಡಿದ್ರೆ ಆಗಲ್ಲ. ಅದಕ್ಕೆ ನಾವು ಆ ಕ್ಷೇತ್ರಗಳು ಮಾಡ್ಕೊಂಡು ಇಲ್ಲಿ ಮುಂದೆ ಬರ್ತೀವಿ ನಾವು. ಆಮೇಲೆ ನಾವು ಅದೇ ಇವತ್ತು ಬೆಳಗ್ಗೆ ಬರ್ತಾ ಇರೋದು ಬಿಹಾರಿಂದಾನೆ, ಏರ್ಪೋರ್ಟ್ ಇಂದ ಡೈರೆಕ್ಟ್ ಆಗಿ ಬಂದಿರೋದು. ಅಲ್ಲಿ ಎಜುಕೇಶನ್ 10ರಿಂದ 11% ಇದೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಯಾವತ್ತೂ ಹೋಗ್ಬಾರ್ದು. ಸೌತ್ ಇಂಡಿಯಾ ಅಲ್ಲಿ 80%, 70 to 80% average ಇದೆ. ನೀವು ನಾರ್ತ್ ಅಲ್ಲಿ ಹೋದ್ರೆ ಅದೇ ಎಜುಕೇಶನ್ ಲಿಟ್ರಸಿ ರೇಟು 10ರಿಂದ 11% ಆಗಿದೆ. ಅದಕ್ಕೆ ನಾವು ಇದನ್ನ 100% ಮಾಡಕ್ ಹೊರತು ಸೌತ್ ಇಂಡಿಯಾನ ನಾರ್ತ್ ಇಂಡಿಯಾ ತರ ಮಾಡಬಾರ್ದು. ನಾವು ಒಂದು ಹೇಳ್ತಾ ಅಲ್ವಾ, ಡಿಜಿಟಲ್ ಡೇಟಾ ನಮ್ಮ ಕೈಲಿ ಯಾರು ಕೊಡ್ತಾ ಇಲ್ಲ. ನಾವು 6 ತಿಂಗಳಲ್ಲಿ ಯಲಹಂಕದ ಮಾಡಿದೀವಿ, ಬೇರೆ ಕ್ಷೇತ್ರಗಳಲ್ಲೂ ನಾವು ಈ ಒಂದು ಸರ್ವೆ ಮಾಡಿಸ್ಕೊಂಡ್ ಬಂದಿದ್ದೀವಿ. ಬಹಳ TDS process ಆಗುತ್ತೆ. ಯಾಕಂದ್ರೆ ನೀವು ಅನುರಾಗ್ ಠಾಕೂರ್ ಅವ್ರ ಮಂತ್ರಿಗಳು ನೋಡಿದ್ರೆ 2 ದಿನದಲ್ಲಿ ಇಡೀ ಒಂದ್ 10 ಪಾರ್ಲಿಮೆಂಟ್ ಡಿಜಿಟಲ್ ಡೇಟಾ ಕೊಟ್ಬಿಟ್ಟಿದ್ದಾರೆ. ನಮಗೂ ಡಿಜಿಟಲ್ ಡೇಟಾ ಕೊಡ್ಲಿ, ನಾವು ಅದರದೇ ಒಂದು
तमाम यहाँ पर हाजिर हुए तमाम पेरेंट्स,
ರಿಪೋರ್ಟ್ ತೆಗೆಸಿ ನಿಮ್ ಮುಂದೆ ಎಲ್ಲ ನಿಜ ತಂದಿಡ್ತೀವಿ ನಾವು.
ये जो है
ಪ್ರತಾಪ್ ಸಿಂಹ ಅವ್ರಿಗೆ ಇವಾಗ ಜನ ಟೈಮ್ ಕೊಟ್ಟಿದ್ದಾರೆ ಇಂಥವೆಲ್ಲ ಕಾರ್ಯಕ್ರಮಗಳು ಮಾಡಕ್ಕೆ.
जनाना है, ये बच्चा का फर्स्ट है, बच्चों को अच्छा पढ़ाओ, उनको एजुकेशन दिलाओ और
ಯಾಕಂದ್ರೆ ಈ ಬುಕರ್ ಪ್ರೈಸ್ಗಳು ಇವಾಗ ಎಜುಕೇಶನ್ ಅಂತ ಮುಂಚೆ ಬಂದಾಗ ಅದನ್ನ ಈ ರೀತಿಯ ಭೇದ ಭಾವಗಳನ್ನು ಬಿಟ್ಟು ಅದಕ್ಕಿಂತ ದೊಡ್ಡದಾಗಿ ಬೆಳಿಬೇಕಂತದ್ದು ನಮ್ಮ ಕರ್ನಾಟಕ ರಾಜ್ಯ.
ऐसे वैसे बात
ದೇವರಾಜ ಅರಸು ವೈದ್ಯಕೀಯ ಕಾಲೇಜಿನ ಟ್ರಸ್ಟಿ ವಿನಯ್ ಶ್ಯಾಮ್ ಮಾತನಾಡಿ, ಮಹಮದೀಯ ಶಾಲೆಯಲ್ಲಿ 80%ರಷ್ಟು ಹೆಣ್ಣುಮಕ್ಕಳು ಶಿಕ್ಷಣ ಪಡೀತಾ ಇದ್ದು, ಹೆಣ್ಣುಮಕ್ಕಳಿಗೆ ಶಿಕ್ಷಣ ನೀಡುವುದು ಅತ್ಯಂತ ಮುಖ್ಯ. ಪಠ್ಯ ಜ್ಞಾನಕ್ಕಷ್ಟೇ ಸೀಮಿತವಾಗದೆ ವಿದ್ಯಾರ್ಥಿಗಳಿಗೆ ಲೋಕಜ್ಞಾನ ಹಾಗೂ ಜೀವನ ಮೌಲ್ಯಗಳ ಅರಿವು ನೀಡುವ ಪ್ರಯತ್ನವೂ ಸಮಾನವಾಗಿ ಅಗತ್ಯವಾಗಿದೆ. ಶೈಕ್ಷಣಿಕ ಅಭಿವೃದ್ಧಿಗೆ ಸೂಕ್ತ ಯೋಜನೆಗಳನ್ನು ರೂಪಿಸುವ ಮೂಲಕ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಯತ್ತ ದಾರಿಯನ್ನೆಲ್ಲ ಹರಿಸುವ ಕೆಲಸ ನಡಿಬೇಕು. ಈ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಿಲಾಲ್ ಎಜುಕೇಷನಲ್ ಸೊಸೈಟಿ ಕೆಲಸ ಶ್ಲಾಘನೀಯ. ಸಂಸ್ಥೆಯು ನಿರ್ಮಿಸುತ್ತಿರುವ ಹೊಸ ಕಟ್ಟಡ ಆದಷ್ಟು ಬೇಗ ಪೂರ್ಣಗೊಂಡು ಉತ್ತಮ ಶಿಕ್ಷಣ ಸೌಲಭ್ಯಗಳು ವಿದ್ಯಾರ್ಥಿಗಳಿಗೆ ಲಭ್ಯವಾಗಲಿ ಅಂತ ತಿಳಿಸಿದರು.
ಏನು ಒಂದು ಒಳ್ಳೆ ಕಟ್ಟಡ ರೀಸೆಂಟಾಗಿ ಶುರು ಮಾಡಿ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನೊಂದು ಬಿಲ್ಡಿಂಗು ಇವಾಗ PUC building ಅಂತ ಕೇಳ್ಪಟ್ಟೆ. ಸೊ ಆ ಬಿಲ್ಡಿಂಗು ಆದಷ್ಟು ಬೇಗ ಆಗದಲ್ದಿರ ಈ ಇಷ್ಟು ದೊಡ್ಡ ಜಾಗ ವಿಸ್ತರಣೆಯಲ್ಲಿ ಮುಂದೆಗೆ ಹಿಲಾಲ್ ಸೊಸೈಟಿ ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳಿಬೇಕು ಅಂದರೆ, ಸೊ ನಸೀರ್ ಸಾಹೇಬರು ಹೇಳ್ದಂಗೆ ಇದಕ್ಕೆ ಯಾವುದೋ ಒಂದು ರೀತಿ ಆದಾಯ ಬರೋಂಗೆ, ಸೆಲ್ಫ್ ಸಸ್ಟೈನ್ ಆಗುವಂಥ ರೀತಿಯಲ್ಲಿ ಈ ಸೊಸೈಟಿ ಬೆಳಿಬೇಕು. ಇವತ್ತು 80% ಹೆಣ್ಮಕ್ಳಿಗೆ ಈ ಸೊಸೈಟಿ ಎಜುಕೇಷನ್ ಕೊಡ್ತಾ ಇದೆ. ಸೊ ಅದು ತುಂಬ ಸಂತೋಷ ಆದಂಥ ಸಂಗತಿ. ಅದ್ರ ಜೊತೆ ಹೆಣ್ಮಕ್ಳಿಗೆ ಇನ್ನೂ ಉನ್ನತ ಸ್ಥಾನದಲ್ಲಿ ಎಜುಕೇಷನ್ ಕೊಡೋದಲ್ದಿರ ಲೋಕಜ್ಞಾನನೂ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ಈ ಸೊಸೈಟಿಯಲ್ಲಿ ಎಜುಕೇಷನ್ ಸಿಸ್ಟಮಲ್ಲಿ ಎಜುಕೇಷನ್ ಒಂದೇ ಅಲ್ದಿರ ಲೋಕಜ್ಞಾನ ಏನು, ಯಾವ ರೀತಿ ನಡೀತಾ ಇದೆ, ಸಮಾಜ ಯಾವ ರೀತಿ ನಡ್ಕೊತಾ ಇದೆ, ಅದನ್ನು ಕೂಡ ತಿಳುವಳಿಕೆ ಕೊಡಬೇಕು ಅಂತ ಕೇಳ್ಕೊತೀನಿ. ಸೊ ಈ ಮಟ್ಟಕ್ಕೆ ಬೆಳೆದಿದೆ, ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ. ನಮ್ಮ ಸಹಕಾರನೂ ಚಿಕ್ಕಬಳ್ಳಾಪುರ ಅಲ್ದಿರ ಕರ್ನಾಟಕ ಭಾಗದಲ್ಲಿ ಎಲ್ಲೇ ಇರಲಿ ಹಿಲಾಲ್ ಸೊಸೈಟಿ, ನಮ್ಮ ಕಡೆಯಿಂದನೂ ಎಲ್ಲ ರೀತಿ ಸಹಕಾರ ಇರ್ತದೆ ಅಂತ ಹೇಳುತ್ತಾ ಧನ್ಯವಾದಗಳು.
ಜಮಿಯತ್ ಎ ಉಲ್ಮಾ ರಾಜ್ಯಾಧ್ಯಕ್ಷ ಮೌಲಾನಾ ಮುಫ್ತಿ ಇಫ್ತಾಖರ್ ಅಹಮದ್ ಮಾತನಾಡಿ, ಇಸ್ಲಾಂ ಧರ್ಮವು ಶಿಕ್ಷಣಕ್ಕೆ ಅತಿ ಮಹತ್ವ ನೀಡಿದೆ. ಒಂದೊತ್ತಿನ ಊಟ ಕಡಿಮೆ ಮಾಡಿದ್ರೂ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕು. ಶಿಕ್ಷಣವಿಲ್ಲದೆ ಬೆಟ್ಟದಷ್ಟು ಆಸ್ತಿ ಇದ್ರೂ ಯಾವುದೇ ಪ್ರಯೋಜನವಿಲ್ಲ. ನಿಜವಾದ ಶಕ್ತಿ ಅಂದರೆ ಶಿಕ್ಷಣ ಅಂತ ಸಂದೇಶ ನೀಡಿದರು. ವಿವಿಧತೆಯಲ್ಲಿ ಐಕ್ಯತೆ ನಮ್ಮ ರಾಷ್ಟ್ರದ ಶೋಭೆ. ಜಾತಿ ಧರ್ಮ ಭೇದಗಳನ್ನು ಮರೆತು ಎಲ್ಲರೂ ಒಂದಾಗಿ ಸಾಗೋಣ. ಇಂದಿನ ಕಾರ್ಯಕ್ರಮದಲ್ಲಿ ಒಂದೇ ವೇದಿಕೆಯಲ್ಲಿ ಎಲ್ಲ ಧರ್ಮ ಸಮುದಾಯದವರು ಸೇರಿರೋದು ಅದಕ್ಕೆ ಸಾಕ್ಷಿ ಅಂತ ಒಗ್ಗಟ್ಟಿನ ಸಂದೇಶ ಸಾರಿದರು.
ಕಾರ್ಯಕ್ರಮದ ಬಗ್ಗೆ.
ಇವತ್ತು ಹಿಲಾಲ್ ಎಜುಕೇಶನ್ ಸೊಸೈಟಿ ಮತ್ತೆ ರಫಿ ಅವರು ಎಲ್ಲ ಏನು ಇಲ್ಲಿ ಒಂದು ಶಾಲೆ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಬ್ಲಾಕ್ 2. ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ ಸಮಾಜಕ್ಕೆ. ಈ ಥರ ಸಂಸ್ಥೆಗಳು ಈ ಥರ ಕೆಲಸ ಮಾಡಿದ್ರೆ ಒಳ್ಳೇದಿರುತ್ತೆ. ಅದು ನಾವು ಹೇಳಿದ್ದೀವಿ, ನಮ್ಗಿಂತ ಏನು ಸಹಾಯ ಆಗತ್ತೆ ನಾವು ಮಾಡ್ತೀವಂತ ಹೇಳಿದ್ದೀವಿ. ಇದು ನಮ್ಮ ಮೈನಾರಿಟಿ ಕಮ್ಯುನಿಟಿ, ಮುಸ್ಲಿಂ ಕಮ್ಯುನಿಟಿಗೆ ಮಕ್ಕಳಿಗೆ ಅನುಕೂಲ ಆಗತ್ತೆ. ಈ ಥರ ಎಲ್ಲ ಇನ್ಸ್ಟಿಟ್ಯೂಷನ್ಸ್ ಹೆಲ್ಪ್ ಮಾಡಬೇಕು. ಹೌದು, ವೋಟ್ ಚೋರಿ ಆಗಿದೆ. ನೀವು ಮಹದೇವಪುರ ಕ್ಷೇತ್ರ ನೋಡಿ, ಇಲ್ಲಿ 6 ತಿಂಗಳು ನಾವು ಕೆಲಸ ಮಾಡಿ ಡೇಟಾ ತಕೊಂಡು ಪ್ರೂಫ್ನಲ್ಲಿ ರಾಹುಲ್ ಗಾಂಧಿ ಅವರು ಪ್ರೂಫ್ ತಕೊಂಡು ಎಲೆಕ್ಷನ್ ಕಮಿಷನ್ಗೆ ಕೊಟ್ಟಿದ್ದಾರೆ. ಇವತ್ತು ತನಕ ಒಂದು ತಿಂಗಳಾಗಿದೆ, ಎಲೆಕ್ಷನ್ ಕಮಿಷನ್ ಒಂದು ರಿಪ್ಲೈ ಕೊಟ್ಟಿಲ್ಲ, ಒಂದು ಜವಾಬ್ ಕೊಟ್ಟಿಲ್ಲ. ಮತ್ತೆ ಬಿಜೆಪಿ ಅವರು ಅನುರಾಗ್ ಠಾಕೂರ್ ಏನ್ ಹೇಳಿದ್ರು ಅವ್ರಿಗೆ ನೋಟಿಸ್ ಇಲ್ಲ, ರಾಹುಲ್ ಗಾಂಧಿ ಅವ್ರಿಗೆ ನೋಟಿಸು, ಪವನ್ ಖೇರಾ ಅವ್ರಿಗೆ ನೋಟಿಸು, ಬೇರೆ ಅವ್ರಿಗೆ ನೋಟಿಸ್ ಇಲ್ಲ. ಇದ್ರ ತೋರಿಸಿದೆ. ಮತ್ತೆ ಬಿಜೆಪಿ ಮತ್ತೆ ಎಲೆಕ್ಷನ್ ಕಮಿಷನ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಮತ್ತೆ ಯಾವಾಗ ನಾವು ಎಲೆಕ್ಷನ್ ಕಮಿಷನ್ಗೆ ಏನಾದರೂ ಕೇಳಿದ್ರೆ ಯಾಕೆ ಬಿಜೆಪಿ ಅವ್ರ ರಿಪ್ಲೈ ಮಾಡ್ತಾರೆ? ಇದು ಖಂಡಿತ ವೋಟ್ ಚೋರಿ ಆಗಿದೆ. ಅದಕ್ಕೋಸ್ಕರ ಇಲ್ಲಾಂದ್ರೆ ಕರ್ನಾಟಕದಲ್ಲಿ 20 ಸೀಟ್ ಗೆಲ್ಬೇಕಿತ್ತು ಕಾಂಗ್ರೆಸ್ ಪಕ್ಷ, ಮತ್ತೆ ಇಂಡಿಯಾ ಅಲಯನ್ಸ್ ದೇಶದಲ್ಲಿ ಇನ್ನೂ 60 to 70 seats ಗೆಲ್ತಾ ಇತ್ತು.
ಸರ್, ಮುಂದೆ ಯಾವ ರೀತಿ ನೀವು ಇದನ್ನು ಖಂಡಿಸ್ತೀರಾ?
Delhi Public School Mansoor Ali Khan, Palakan Group of Institute MD Abdul Subhan ಮಾತನಾಡಿದರು. ಹಿಲಾಲ್ ಎಜುಕೇಷನಲ್ ಸೊಸೈಟಿ ಅಧ್ಯಕ್ಷ ರಫೀಕ್ ಅಹ್ಮದ್, ಉಪಾಧ್ಯಕ್ಷ ಬಿಎಸ್ ರಫೀಕುಲ್ಲಾ, ಕಾರ್ಯದರ್ಶಿ ಮೊಹಮ್ಮದ್ ಜುಹೇಬ್, ಜಂಟಿ ಕಾರ್ಯದರ್ಶಿ ಮೊಹಮ್ಮದ್ ಜಿಲಾನಿ, ಖಜಾಂಚಿ ಸೈಯದ್ ಅಸ್ಗರ್, ಸದಸ್ಯ ಸೈಯದ್ ಸುಹೇಲ್, ಸೈಯದ್ ಅಜರ್ ಅಲಿ ಕಲಂ, ಶಾಲೆಯ ಆಡಳಿತಾಧಿಕಾರಿ ಸೈಯದ್ ಹುಸೇನ್, ಜಮತ್ ಅಹ್ಲೆ ಇಸ್ಲಾಂನ ಅಧ್ಯಕ್ಷ ಜಾವೀದ್ ಪಾಷಾ, ನಗರಸಭಾ ಸದಸ್ಯ ನರಸಿಂಹಮೂರ್ತಿ, ಜಾಫರ್, ಅಂಬರೀಶ್, ಕುಬೇರ್, ಅಚ್ಚು ಇತರರು ಉಪಸ್ಥಿತರಿದ್ದರು. Jangalahalli Ashwath, Power News 1, Chikkaballapur.
और अपने नेक।